ನಮಸ್ತೆ, ಗುಡ್ ಮಾರ್ನಿಂಗ್. ನಿನ್ನೆ ನಾವು ಪಿ ಸಿ ಒ ಡಿಯ ಲಕ್ಷಣಗಳನ್ನು ತಿಳಿದುಕೊಂಡ್ವಿ. ಇವತ್ತು ಅದರ ತೊಡಕುಗಳು ಏನಾಗ್ತವೆ ಮತ್ತು ಅದರ ಪರಿಹಾರಗಳನ್ನು ಕೆಲವೊಂದು ತಿಳಿದುಕೊಳ್ಳೋಣ. ತೊಡಕುಗಳು ಏನಂದರೆ, ಪಿ ಸಿ ಒ ಡಿಯಿಂದ ಬಳಲುತ್ತಿರುವ ಮಹಿಳೆಯರು ತಮ್ಮ ಜೀವನದಲ್ಲಿ ಸ್ವಲ್ಪ ಸಮಯದ ನಂತರ ಈ ಈ ತಿಳಿಸಿದ ಇತರ ರೀತಿಯ ಆರೋಗ್ಯ ಸ್ಥಿತಿಗಳನ್ನು ಸಾಧ್ಯತೆಗಳಿರುತ್ತವೆ. ಅಂದರೆ ಟೈಪ್ ಟು ಡಯಾಬಿಟಿಸ್ ಮೆಲ್ಲಿಟಸ್, ಉನ್ನತ ಮಟ್ಟದ ಕೊಲೆಸ್ಟ್ರಾಲ್, ಅಧಿಕ ರಕ್ತದೊತ್ತಡ, ಹೃದಯ ರೋಗ, ರಾಪೆ, ಎಂಡೋಮೆಟ್ರಿಯಲ್ ಕ್ಯಾನ್ಸರ್, ಈ ರೀತಿ ಕೆಲವೊಂದು ತೊಡಕುಗಳು ಬರುವ ಸಾಧ್ಯತೆಗಳಿರ್ತವೆ. ಆದರೆ ಎಲ್ಲರಿಗೂ ಬರುತ್ತವೆ ಅಂತಲ್ಲ, ಕೆಲವೊಬ್ಬರಿಗೆ ಬರುವ ಸಾಧ್ಯತೆಗಳಿವೆ. ಅದಕ್ಕೆ ಪಿ ಸಿ ಒ ಡಿ ಸಮಸ್ಯೆ ಪರಿಹಾರ ಮತ್ತು ಅದರ ಚಿಕಿತ್ಸೆಯನ್ನು ಈಗ ತಿಳಿದುಕೊಳ್ಳೋಣ. ಪಿ ಸಿ ಒ ಡಿ ಸಮಸ್ಯೆ ಪರಿಹಾರ ಮತ್ತು ಚಿಕಿತ್ಸೆಯು ಇಲ್ಲಿವೆ. ಪಿ ಸಿ ಒ ಡಿಗೆ ಯಾವುದೇ ಚಿಕಿತ್ಸೆ ಇಲ್ಲ. ಆದಾಗ್ಯೂ ನಂತರದ ಜೀವನದಲ್ಲಿ ರೋಗ ಲಕ್ಷಣಗಳ ಆಘಾತ ಮತ್ತು ತೊಡಕುಗಳ ಸಾಧ್ಯತೆಯನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುವ ಹಲವಾರು ನಿಯಂ ನಿರ್ವಹಣಾ ತಂತ್ರಗಳಿವೆ. ಮೊದಲನೇದಾಗಿ, ಪಿ ಸಿ ಒ ಡಿ ಹೊಂದಿರುವ ಮಹಿಳೆಯರು, ವಿಶೇಷವಾಗಿ ಅವರು ಅಧಿಕ ತೂಕ ಅಥವಾ ಬೊಜ್ಜು ಹೊಂದಿದ್ದರೆ, ಪೌಷ್ಟಿಕ ಆಹಾರದ ಸೇವನೆ ಮತ್ತು ಸಾಕಷ್ಟು ದೈನಂದಿನ ಚ ದೈನಂದಿನ ಚಟುವಟಿಕೆಯೊಂದಿಗೆ ಆರೋಗ್ಯಕರ ಜೀವನ ಶೈಲಿಯನ್ನು ನಡೆಸುವುದತ್ತ ಗಮನಹರಿಸುವುದು ಬಹಳ ಮುಖ್ಯ. ಅತಿಯಾದ ದೇಹದ ತೂಕವು ದೇಹದಲ್ಲಿ ಇನ್ಸುಲಿನ್ ಪ್ರತಿರೋಧವನ್ನು ಹೆಚ್ಚಿಸುವ ಮತ್ತು ಪಿ ಸಿ ಒ ಡಿ ಲಕ್ಷಣಗಳನ್ನು ಹೆಚ್ಚಿಸುವ ಅಥವಾ ಹದಗೆಡಿಸುವ ಕಾರಣದಿಂದಾಗಿ ಅದು ಇದು ಅತ್ಯಂತ ಮುಖ್ಯವಾಗಿದೆ. ಹಿರ್ಸುಟಿಸಮ್ ಮತ್ತು ಅನಿ ಅನಿಯಮಿತ ಋತುಚಕ್ರಗಳಂತಹ ನಿರ್ದಿಷ್ಟ ರೋಗ ಲಕ್ಷಣಗಳನ್ನು ನಿರ್ವಹಿಸಲು ಔಷಧಗಳು ಲಭ್ಯವಿದೆ. ಉದಾಹರಣೆಗೆ, ಮೌಖಿಕ ಗರ್ಭನಿರೋಧಕ ಮಾತ್ರೆಗಳು ಹಾರ್ಮೋನ್ ಮಟ್ಟವನ್ನು ಸಾಮಾನ್ಯೀಕರಿಸಲು ಸಹಾಯ ಮಾಡುತ್ತವೆ ಮತ್ತು ಪಿ ಸಿ ಒ ಡಿ ಹೊಂದಿರುವ ಮಹಿಳೆಯರಿಗೆ ನಿಯಮಿತ ಋತುಚಕ್ರ ಹೊಂದಲು ಅನುವು ಮಾಡಿಕೊಡುತ್ತವೆ. ಎಂಡೋಮೆಟ್ರಿಯಲ್ ಲೈನಿಂಗ್ ಅನ್ನು ತ್ಯಜಿಸಲು ಮತ್ತು ನಂತರ ಜೀವನದಲ್ಲಿ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಲು ಸಹ ಇದು ಸಹಾಯ ಮಾಡುತ್ತೆ. ಗರ್ಭ ಧರಿಸಲು ಬಯಸುವ ಪಿ ಸಿ ಒ ಡಿ ಹೊಂದಿರುವ ಮಹಿಳೆಯರಿಗೆ ಕ್ಲೋಮಿಫೆನ್ನಂತಹ ಔಷಧಗಳು ಅಂಡೋತ್ಪತ್ತಿಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತೆ ಮತ್ತು ಮಹಿಳೆ ಗರ್ಭಿಣಿಯಾಗಲು ಅನುವು ಮಾಡಿಕೊಳ್ಳುತ್ತೆ. ಆದಾಗ್ಯೂ ಕೆಲವು ಮಹಿಳೆಯರಿಗೆ ಲ್ಯಾಪರೋಸ್ಕೋಪಿಕ್ ಅಂಡಾಶಯದ ಕೊರಕೆ ಕೊರೆಯುವಿಕೆ ಕೊರೆಯುವಿಕೆಯು ಅಂದರೆ ಎಲ್ ಒ ಡಿ ಅಗತ್ಯವಿರುವುದು. ಇದು ಅಂಡಾಶಯದಲ್ಲಿನ ಅಸಹಜ ಕೋಶಗಳನ್ನು ನಾಶ ಮಾಡಲು ಅಥವಾ ಗರ್ಭಧರಿಸಲು ವಿಟ್ರೋ ಫಲೀಕರಣ I V ಎಫ್ಗೆ ಸಹಾಯ ಮಾಡುತ್ತದೆ. ಪಿ ಸಿ ಒ ಡಿ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಸಲಹೆ ಪಡೆಯಿರಿ. ಇದು ಜ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕ ಮಾಹಿತಿಯಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಿಮಗೆ ನಿಮ್ಮ ಡಾಕ್ಟರ್ನಲ್ಲಿ ಕೇಳಿ ತಿಳಿದುಕೊಳ್ಳಿ. ಇದಕ್ಕೆ ಅತ್ಯಂತ ಸರಳ ಉಪಾಯವೆಂದರೆ ಮಾನಸಿಕ ಸ್ಥಿತಿಯನ್ನು ನಿರ್ದಿಷ್ಟವಾಗಿಟ್ಕೊಳ್ಳೋದು ಮತ್ತು ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳೋದು. Thank you, good day.